ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳುವಂತೆ ಮನುಷ್ಯನು ತನ್ನ ಅಹಂಕಾರ ಮತ್ತು ಅಜ್ಞಾನದಿಂದ ಮಾಡುವ ಕರ್ಮಗಳೇ ಅವನ ಅವನತಿಗೆ ಕಾರಣವಾಗುತ್ತವೆ. ತನ್ನನ್ನು ತಾನು ಅರಿತುಕೊಳ್ಳದವನು ಎಷ್ಟೇ ಸಂಪತ್ತನ್ನು ಹೊಂದಿದ್ದರೂ ಅದು ಮರಳಿನ ಮೇಲೆ ನಿರ್ಮಿಸಿದ ಅರಮನೆಯಂತೆ ಕುಸಿದು ಬೀಳುತ್ತದೆ. ನಮಸ್ಕಾರ ಸ್ನೇಹಿತರೆ, ಕನ್ನಡ ವಿಚಾರಧಾರೆಗಳು ಚಾನೆಲ್ನ ಈ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಓಂ ನಮೋ ಭಗವತೆ ವಾಸುದೇವಾಯ. ವಿಷಯಕ್ಕೆ ಹೋಗುವ ಮುನ್ನ ಏಕಪತ್ನಿ ವ್ರತಸ್ಥ ಮರ್ಯಾದಾ ಪುರುಷೋತ್ತಮನಾದ ಆ ಶ್ರೀರಾಮಚಂದ್ರನನ್ನು ಸ್ಮರಿಸುತ್ತಾ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ ಎಂದು ಬರೆಯಿರಿ. ಆ ರಾಮನ ಆದರ್ಶ ನಿಮ್ಮ ಬದುಕಿಗೆ ದಾರಿದೀಪವಾಗಲಿ. ಇವತ್ತಿನ ಈ ಸಂಚಿಕೆ ವಿಶೇಷವಾಗಿ ಮನೆಯ ಯಜಮಾನರಿಗೆ ಅಂದರೆ ಪುರುಷರಿಗೆ ಸಮರ್ಪಿತವಾಗಿದೆ. ನೀವು ತಿಂಗಳಿಗೆ ಲಕ್ಷ ರೂಪಾಯಿ ಸಂಪಾದನೆ ಮಾಡುತ್ತಿರಬಹುದು, ಹಗಲು ರಾತ್ರಿ ಎನ್ನದೆ ಕತ್ತೆಯಂತೆ ದುಡಿಯುತ್ತಿರಬಹುದು. ಆದರೆ ಲಕ್ಷ್ಮಿ ನಿಮ್ಮ ಮನೆಗೆ ಬಂದ ದಾರಿಯಲ್ಲೇ ವಾಪಸ್ ಹೋಗುತ್ತಿದ್ದಾಳೆ ಎಂದು ನಿಮಗೆ ಅನಿಸುತ್ತಿದೆಯೇ? ಹಗಲಿರುಳು ದುಡಿದರೂ ಹೆಂಡತಿ ಮಕ್ಕಳ ಸಣ್ಣ ಆಸೆಗಳನ್ನು ಪೂರೈಸಲು ಆಗುತ್ತಿಲ್ಲ ಎಂಬ ನೋವು ನಿಮ್ಮನ್ನು ಕಾಡುತ್ತಿದೆಯೇ? ತಿಂಗಳ ಕೊನೆಗೆ ಮತ್ತೆ ಸಾಲ ಕೇಳುವ ಪರಿಸ್ಥಿತಿ ನಿಮಗೆ ಬರುತ್ತಿದೆಯೇ? ಅಂತಹ ಸಮಯದಲ್ಲಿ ನೀವು ಯಾರನ್ನು ದೂರುತ್ತಿದ್ದೀರಿ? ನಿಮ್ಮ ಮಾಲೀಕನನ್ನು ಅಥವಾ ನಿಮ್ಮ ಅದೃಷ್ಟವನ್ನೇ? ದಯವಿಟ್ಟು ಇಲ್ಲಿ ಒಂದು ಕ್ಷಣ ನಿಲ್ಲಿಸಿ. ನಿಮ್ಮ ದಾರಿದ್ರ್ಯಕ್ಕೆ ಬೇರೆ ಯಾರೂ ಕಾರಣರಲ್ಲ, ನೀವೇ ಕಾರಣ. ಹೌದು, ಇದು ಕೇಳಲು ಕಹಿಯಾಗಿ ಅನಿಸಬಹುದು, ಆದರೆ ಇದೇ ಪರಮಸತ್ಯ. ಸಂಪಾದನೆ ಮಾಡುವುದು ಎಂದರೆ ಮಡಿಕೆಗೆ ನೀರು ತುಂಬಿದ ಹಾಗೆ. ಆದರೆ ಆ ಮಡಿಕೆಯ ತಳದಲ್ಲಿ ದೊಡ್ಡ ದೊಡ್ಡ ಬಿರುಕುಗಳಿದ್ದರೆ ನೀವು ಗಂಗಾ ನದಿಯನ್ನೇ ತಂದು ಸುರಿದರೂ ಆ ಮಡಿಕೆ ತುಂಬಲು ಸಾಧ್ಯವೇ ಇಲ್ಲ. ಪುರುಷರಾದ ನೀವು ತಿಳಿದೋ ತಿಳಿಯದೆಯೋ ಮಾಡುತ್ತಿರುವ ಐದು ಘೋರ ತಪ್ಪುಗಳೇ ಆ ಬಿರುಕುಗಳು. ನೀವು ಮಾಡುವ ಈ ತಪ್ಪುಗಳಿಂದ ಸಾಕ್ಷಾತ್ ಮಹಾಲಕ್ಷ್ಮಿಯೇ ನಿಮ್ಮ ಮನೆಯಿಂದ ಬೇಸತ್ತು ಹೊರನಡೆಯುತ್ತಿದ್ದಾಳೆ. ನೀವು ಈಗಲೇ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದೊಂದು ದಿನ ಬಹಳ ಕಷ್ಟಪಡಬೇಕಾಗುತ್ತದೆ. ಆ ತಪ್ಪುಗಳು ಯಾವುವು ಎಂದು ತಿಳಿಯುವ ಮುನ್ನ ಅಹಂಕಾರದಿಂದ ನಡೆದುಕೊಂಡರೆ ಏನಾಗುತ್ತದೆ ಎಂಬುದಕ್ಕೆ ದೇವೇಂದ್ರನ ಕಥೆಯೇ ಸಾಕ್ಷಿ. ನಿಮ್ಮ ಬಳಿ ಎಷ್ಟೇ ಹಣವಿರಲಿ, ಎಷ್ಟೇ ಅಧಿಕಾರವಿರಲಿ, ದಯವಿಟ್ಟು ಅಹಂಕಾರ ಪಡಬೇಡಿ. ಯಾಕೆಂದರೆ ಮೂರು ಲೋಕದ ಒಡೆಯನಾದ ದೇವೇಂದ್ರನನ್ನೇ ಅಹಂಕಾರವು ಭಿಕಾರಿಯನ್ನಾಗಿ ಮಾಡಿತ್ತು. ಈ ಕಥೆಯನ್ನು ಗಮನವಿಟ್ಟು ಕೇಳಿ. ಒಮ್ಮೆ ದೇವೇಂದ್ರನು ತನ್ನ ವಾಹನವಾದ ಐರಾವತ ಆನೆಯ ಮೇಲೆ ಕುಳಿತು ಅತ್ಯಂತ ವೈಭವದಿಂದ ಮೆರವಣಿಗೆ ಹೋಗುತ್ತಿದ್ದನು. ಅವನ ಹಿಂದೆ ದೇವತೆಗಳ ಸೈನ್ಯವಿತ್ತು. ಗಂಧರ್ವರು ಅವನನ್ನು ಸ್ತುತಿಸುತ್ತಾ ಹಾಡುತ್ತಿದ್ದರು. ಇಂದ್ರನಿಗೆ ತಾನೇ ಜಗತ್ತಿನ ಒಡೆಯ ಎಂಬ ಮದ ತಲೆಗೇರಿತ್ತು. ಆಗ ಎದುರಿಗೆ ಮಹಾತಪಸ್ವಿಗಳಾದ ಸಾಕ್ಷಾತ್ ರುದ್ರನ ಅಂಶವಾದ ದೂರ್ವಾಸ ಮುನಿಗಳು ಆಗ ತಾನೇ ದೇವಿಯ ತಪಸ್ಸು ಮಾಡಿ ಇಂದ್ರನ ಎದುರು ಬಂದಿದ್ದರು. ಅವರ ಕೈಯಲ್ಲಿ ದೇವಿಯ ಪ್ರಸಾದವಾದ ಎಂದಿಗೂ ಬಾಡದ ಒಂದು ದಿವ್ಯವಾದ ಪಾರಿಜಾತದ ಹೂವಿನ ಮಾಲೆ ಇತ್ತು. ಆ ಮಾಲೆಯಲ್ಲಿ ಸಾಕ್ಷಾತ್ ಐಶ್ವರ್ಯ ಲಕ್ಷ್ಮಿ ನೆಲೆಸಿದ್ದರು. ದೂರ್ವಾಸರು ಅತ್ಯಂತ ಪ್ರೀತಿಯಿಂದ ಆ ಮಾಲೆಯನ್ನು ಇಂದ್ರನಿಗೆ ನೀಡಿದರು. ದೇವೇಂದ್ರ, ಇದು ದೇವಿಯ ಪ್ರಸಾದ, ಇದನ್ನು ಧರಿಸಿದವನಿಗೆ ಎಂದಿಗೂ ಸೋಲಿರುವುದಿಲ್ಲ, ಅವನ ಸಂಪತ್ತು ಅಕ್ಷಯವಾಗುತ್ತದೆ ಎಂದು ಆಶೀರ್ವದಿಸಿದರು. ಆದರೆ ಇಂದ್ರನಿಗೆ ಸಂಪತ್ತಿನ ಮದವಿತ್ತು. ಅವನು ಆನೆಯ ಮೇಲಿಂದ ಕೆಳಗೆ ಇಳಿಯಲಿಲ್ಲ.
ಮಹಾಮುನಿಗಳಿಗೆ ಕನಿಷ್ಠ ಪಕ್ಷ ನಮಸ್ಕರಿಸಲೂ ಇಲ್ಲ. ಅವನು ಆ ಮಾಲೆಯನ್ನು ಎಡಗೈಯಿಂದ ಅತ್ಯಂತ ನಿರ್ಲಕ್ಷ್ಯವಾಗಿ ತೆಗೆದುಕೊಂಡು ತನ್ನ ಕೊರಳಿಗೆ ಹಾಕಿಕೊಳ್ಳುವ ಬದಲು ಆನೆಯ ತಲೆಯ ಮೇಲೆ ಹಾಕಿದನು. ಆನೆಗೆ ಆ ಹೂವಿನ ಬೆಲೆ ಏನು ಗೊತ್ತು? ಆನೆಯು ಆ ಮಾಲೆಯನ್ನು ತನ್ನ ಸೊಂಡಿಲಲ್ಲಿ ಎಳೆದು ಕಾಲಿನ ಕೆಳಗೆ ಹಾಕಿ ತುಳಿದು ಬಿಟ್ಟಿತು. ಅಲ್ಲಿ ತುಳಿಸಿಕೊಂಡಿದ್ದು ಕೇವಲ ಹೂವಿನ ಮಾಲೆಯಲ್ಲ, ಅದು ಇಂದ್ರನ ಹಣೆಬರಹವಾಗಿತ್ತು. ಇದನ್ನು ಕಂಡ ದೂರ್ವಾಸರಿಗೆ ಕೋಪ ಜ್ವಾಲಾಮುಖಿಯಂತೆ ಸಿಡಿಯಿತು. ಅವರು ಗರ್ಜಿಸಿದರು, ಮೂರ್ಖ ಇಂದ್ರನೇ, ನಿನಗೆ ಐಶ್ವರ್ಯದ ಸೊಕ್ಕೆ? ಸಾಕ್ಷಾತ್ ಲಕ್ಷ್ಮಿಯ ಪ್ರಸಾದವನ್ನು ಕಾಲಲ್ಲಿ ತುಳಿಸಿದೆಯಲ್ಲ? ಇಗೋ, ನಿನಗೆ ಶಾಪ ನೀಡುತ್ತಿದ್ದೇನೆ. ಈ ಕ್ಷಣವೇ ನಿನ್ನ ಸಕಲ ಸಂಪತ್ತು ನಾಶವಾಗಲಿ, ನಿನ್ನ ಮೂರು ಲೋಕಗಳು ಕಳೆಗುಂದಲಿ, ಲಕ್ಷ್ಮಿ ನಿನ್ನನ್ನು ಬಿಟ್ಟು ಹೋಗಲಿ ಎಂದು ಶಾಪವಿತ್ತರು. ಮುನಿಗಳ ಬಾಯಿಂದ ಮಾತು ಹೊರಬಿದ್ದ ಮರುಕ್ಷಣವೇ ಆಕಾಶ ಕಪ್ಪಾಯಿತು. ಇಂದ್ರನ ಕಿರೀಟ ಕೆಳಗೆ ಬಿತ್ತು. ಅವನ ಮುಖದ ತೇಜಸ್ಸು ಮಾಯವಾಯಿತು. ಬಂಗಾರದ ಅರಮನೆಗಳು ಕಪ್ಪಾದವು. ದೇವತೆಗಳೆಲ್ಲರೂ ಶಕ್ತಿಹೀನರಾದರು. ಸ್ವರ್ಗಲಕ್ಷ್ಮಿ ಅಲ್ಲಿಂದ ಮಾಯವಾಗಿ ಸಮುದ್ರದಲ್ಲಿ ಹೋಗಿ ಅಡಗಿಕೊಂಡಳು. ಮೂರು ಲೋಕದ ರಾಜನಾಗಿದ್ದ ಇಂದ್ರ ಭಿಕಾರಿಯಂತೆ ದಾರಿ ದಾರಿಯಲ್ಲಿ ಅಲೆಯುವಂತಾಯಿತು. ಅಸುರರು ಬಂದು ಸುಲಭವಾಗಿ ಸ್ವರ್ಗವನ್ನು ಆಕ್ರಮಿಸಿದರು. ನಿಮಗೆ ಇಲ್ಲೊಂದು ಪಾಠ ಅರ್ಥವಾಯಿತೆ? ದೇವೇಂದ್ರನನ್ನೇ ಬಿಡದ ದಾರಿದ್ರ್ಯ ಇನ್ನು ಸಾಮಾನ್ಯ ಮನುಷ್ಯರಾದ ನಮಗೆ ಬಿಡುತ್ತದೆಯೇ? ಇಂದ್ರ ಮಾಡಿದ್ದು ಒಂದೇ ತಪ್ಪು, ಅದು ಲಕ್ಷ್ಮಿಗೆ ಮಾಡಿದ ಅಗೌರವ. ಇಂದು ಪುರುಷರು ತಮ್ಮ ಮನೆಯಲ್ಲಿ ಮಾಡುತ್ತಿರುವ ಆ ಐದು ಅಗೌರವಗಳು ಯಾವುವು ಎಂಬುದನ್ನು ಈಗ ಗಮನವಿಟ್ಟು ಕೇಳಿ ಮತ್ತು ತಕ್ಷಣವೇ ನಿಮ್ಮನ್ನು ನೀವು ತಿದ್ದಿಕೊಳ್ಳಿ. ತಪ್ಪು ಒಂದು, ಗೃಹಲಕ್ಷ್ಮಿಯ ಕಣ್ಣೀರು. ಗಂಡಸರು ಮಾಡುವ ಮೊದಲನೇ ಮತ್ತು ಅತಿ ದೊಡ್ಡ ತಪ್ಪು ಎಂದರೆ ಹೆಂಡತಿಗೆ ಅವಮಾನ ಮಾಡುವುದು. ನೀವು ಹೊರಗೆ ದೇವಸ್ಥಾನದಲ್ಲಿ ಲಕ್ಷ್ಮಿಗೆ ಪೂಜೆ ಮಾಡುತ್ತೀರಿ, ಆದರೆ ಮನೆಯಲ್ಲಿರುವ ಗೃಹಲಕ್ಷ್ಮಿಯಾದ ಹೆಂಡತಿಯನ್ನು ಕಂಡರೆ ಬೈಯುತ್ತೀರಿ, ಅವಳ ಮನಸ್ಸನ್ನು ನೋಯಿಸುತ್ತೀರಿ. ನಮ್ಮ ಶಾಸ್ತ್ರ ಸ್ಪಷ್ಟವಾಗಿ ಹೇಳುತ್ತದೆ, ಎಲ್ಲಿ ಸ್ತ್ರೀಗೆ ಗೌರವ ಸಿಗುತ್ತದೆಯೋ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ. ಎಲ್ಲಿ ಹೆಂಡತಿ ಕಣ್ಣೀರು ಹಾಕುತ್ತಾಳೋ ಆ ಮನೆಯಲ್ಲಿ ಲಕ್ಷ್ಮಿ ಒಂದು ಕ್ಷಣವೂ ನಿಲ್ಲುವುದಿಲ್ಲ. ಹೆಂಡತಿಯ ಕಣ್ಣೀರು ಎಂದರೆ ಅದು ಬೆಂಕಿ ಇದ್ದ ಹಾಗೆ. ಅದು ನಿಮ್ಮ ಸಂಪತ್ತನ್ನು ಮತ್ತು ನಿಮ್ಮ ವಂಶವನ್ನೇ ಸುಟ್ಟು ಹಾಕುತ್ತದೆ. ಎಚ್ಚರವಾಗಿರಿ. ನಿಮ್ಮ ಏಳಿಗೆ ನಿಮಗೆ ಬೇಕೆಂದರೆ ಮೊದಲು ಮನೆಯ ಹೆಣ್ಣು ಮಕ್ಕಳನ್ನು ಗೌರವಿಸುವುದನ್ನು ಕಲಿಯಿರಿ. ತಪ್ಪು ಎರಡು, ಕುಂಭಕರ್ಣನ ನಿದ್ರೆ. ಎರಡನೇ ತಪ್ಪು ನಿಮ್ಮ ನಿದ್ರೆಯ ಅಭ್ಯಾಸಗಳು. ಕೆಲವರು ಬೆಳಿಗ್ಗೆ ಸೂರ್ಯ ನೆತ್ತಿಯ ಮೇಲೆ ಬಂದರೂ ಏಳುವುದಿಲ್ಲ. ಇನ್ನು ಕೆಲವರು ಸಂಜೆ ದೀಪ ಹಚ್ಚುವ ಸಮಯದಲ್ಲಿ ಗೊರಕೆ ಹೊಡೆಯುತ್ತಾ ಮಲಗಿರುತ್ತಾರೆ. ಇದು ದರಿದ್ರತನದ ಲಕ್ಷಣ. ಬೆಳಗಿನ ಜಾವ ಸೂರ್ಯದೇವ ನಮಗೆ ಶಕ್ತಿಯನ್ನು ಕೊಡುತ್ತಾನೆ. ಸಂಜೆ ವೇಳೆ ಲಕ್ಷ್ಮೀದೇವಿ ಮನೆಗೆ ಬರುತ್ತಾಳೆ. ಅಂತಹ ಪವಿತ್ರ ಸಮಯದಲ್ಲಿ ಮನೆಯ ಯಜಮಾನನೇ ಮಲಗಿದ್ದರೆ ಲಕ್ಷ್ಮಿ ಯಾರಿಗೆ ಆಶೀರ್ವಾದ ಮಾಡಬೇಕು? ಅವಳು ಬಂದ ದಾರಿಯಲ್ಲೇ ವಾಪಸ್ ಹೋಗುತ್ತಾಳೆ. ಸಂಧ್ಯಾಕಾಲದಲ್ಲಿ ಮಲಗುವವನ ಆಯಸ್ಸು ಮತ್ತು ಐಶ್ವರ್ಯ ಎರಡೂ ನಾಶವಾಗುತ್ತದೆ. ತಪ್ಪು ಮೂರು, ಅನ್ನ ಬ್ರಹ್ಮನಿಂದೆ. ಹೆಂಡತಿ ಬಡಿಸಿದ ಊಟವನ್ನು ಬಾಯಿಗೆ ಇಟ್ಟ ತಕ್ಷಣ ಇದೇನಡುಗೆ ಉಪ್ಪಿಲ್ಲ, ಖಾರ ಇಲ್ಲ ಎಂದು ತಟ್ಟೆಯನ್ನು ಎಸೆಯುವುದು ಅಥವಾ ಅನ್ನವನ್ನು ಅರ್ಧಂಬರ್ಧ ತಿಂದು ಚೆಲ್ಲುವುದು ಮಹಾಪಾಪ. ನೆನಪಿಡಿ, ನೀವು ಬೈಯುತ್ತಿರುವುದು ನಿಮ್ಮ ಹೆಂಡತಿಗಲ್ಲ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿಗೆ. ಯಾವಾಗ ನೀವು ಅನ್ನವನ್ನು ನಿಂದಿಸುತ್ತೀರೋ ಆಗ ಅನ್ನಪೂರ್ಣೆಯು ಶಾಪ ಕೊಡುತ್ತಾಳೆ. ಇವನಿಗೆ ಇನ್ನು ಮುಂದೆ ಅನ್ನ ಸಿಗದಂತೆ ಆಗಲಿ ಎಂದು ಅವಳು ಕೋಪಿಸಿಕೊಳ್ಳುತ್ತಾಳೆ.
ಅನ್ನವನ್ನು ದ್ವೇಷಿಸಿದವನು ಎಂದೂ ಉದ್ಧಾರ ಆಗಿಲ್ಲ. ಇರುವುದರಲ್ಲಿ ತೃಪ್ತಿಯಿಂದ ತಿನ್ನಿ, ಇಲ್ಲದಿದ್ದರೆ ಉಪವಾಸ ಇರಿ, ಆದರೆ ಅನ್ನಕ್ಕೆ ಮಾತ್ರ ಅವಮಾನ ಮಾಡಬೇಡಿ. ತಪ್ಪು ನಾಲ್ಕು, ದೃಷ್ಟಿದೋಷ ಮತ್ತು ದುರ್ಬುದ್ಧಿ. ಇಂದಿನ ಕಾಲದಲ್ಲಿ ಇದು ಬಹಳ ಹೆಚ್ಚಾಗಿದೆ. ಮದುವೆಯಾಗಿದ್ದರೂ ಪರಸ್ತ್ರೀಯರ ಮೇಲೆ ಕಣ್ಣು ಹಾಕುವುದು ಅಥವಾ ಮೊಬೈಲ್ನಲ್ಲಿ ನೋಡಬಾರದ ಅಶ್ಲೀಲ ವಿಷಯಗಳನ್ನು ನೋಡುವುದು ಕೇವಲ ಕಣ್ಣಿನ ತಪ್ಪಲ್ಲ, ಇದು ನಿಮ್ಮ ತೇಜಸ್ಸನ್ನು ನಾಶ ಮಾಡುವ ತಪ್ಪು. ಪುರುಷನ ದೇಹದಲ್ಲಿ ಶುಕ್ರಗ್ರಹವು ಸಂಪತ್ತಿನ ಕಾರಕನಾಗಿರುತ್ತಾನೆ. ಯಾರು ತಮ್ಮ ಮನಸ್ಸನ್ನು ಮಲಿನ ಮಾಡಿಕೊಳ್ಳುತ್ತಾರೋ, ಕೆಟ್ಟ ದೃಷ್ಟಿಯಿಂದ ಸ್ತ್ರೀಯರನ್ನು ನೋಡುತ್ತಾರೋ ಅವರ ಜಾತಕದಲ್ಲಿ ಶುಕ್ರನು ಬಲಹೀನನಾಗುತ್ತಾನೆ. ಲಂಕೇಶ್ವರ ರಾವಣನ ಬಳಿ ಚಿನ್ನದ ಲಂಕೆಯೇ ಇತ್ತು. ಆದರೆ ಯಾವಾಗ ಅವನು ಪರಸ್ತ್ರೀಯ ಮೇಲೆ ಮೋಹಪಟ್ಟನೋ ಅವನ ಸರ್ವಸ್ವವೂ ನಾಶವಾಯಿತು. ಇಂತಹ ವ್ಯಾಮೋಹ ಇರುವವನಿಗೆ ಲಕ್ಷ್ಮೀ ಒಲಿಯುವುದಿಲ್ಲ, ಕೇವಲ ದಾರಿದ್ರ್ಯ ಮಾತ್ರ ಒಲಿಯುತ್ತದೆ. ನಿಮ್ಮ ಮನಸ್ಸು ಶುದ್ಧವಾಗಿದ್ದರೆ ಮಾತ್ರ ನಿಮ್ಮ ಜೇಬು ತುಂಬಿರುತ್ತದೆ. ತಪ್ಪು ಐದು, ಅಶುಚಿತ್ವ. ಸ್ವಚ್ಛತೆ ಇಲ್ಲದಿರುವುದು ದಾರಿದ್ರ್ಯಕ್ಕೆ ಆಮಂತ್ರಣ ನೀಡಿದಂತೆ. ಕೆಲವು ಗಂಡಸರು ಸ್ನಾನ ಮಾಡದೆ ತಿನ್ನುತ್ತಾರೆ, ಯಾವಾಗಲೂ ಹಲ್ಲು ಕಚ್ಚುವುದು ಅಥವಾ ಉಗುರು ಕಚ್ಚುವುದು ಮಾಡುತ್ತಿರುತ್ತಾರೆ. ಇವೆಲ್ಲವೂ ಶನಿ ಮತ್ತು ರಾಹುವಿನ ಲಕ್ಷಣಗಳು. ಲಕ್ಷ್ಮೀ ಶುಚಿರ್ಭೂತವಾದ ಜಾಗದಲ್ಲಿ ಮಾತ್ರ ಇರುತ್ತಾಳೆ. ನೀವು ಗಲೀಜಾಗಿದ್ದರೆ ನಿಮ್ಮ ಆಲೋಚನೆಗಳು ಕೂಡ ಗಲೀಜಾಗಿರುತ್ತವೆ ಮತ್ತು ಅಲ್ಲಿ ಹಣ ಎಂದಿಗೂ ನಿಲ್ಲುವುದಿಲ್ಲ. ಈಗ ಪ್ರಾಯಶ್ಚಿತ್ತ ಮತ್ತು ದಾರಿದ್ರ್ಯ ಕಳೆಯುವ ನಾಲ್ಕು ರಾಜ ಪರಿಹಾರಗಳ ಬಗ್ಗೆ ತಿಳಿಯೋಣ. ದೇವೇಂದ್ರನಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ಹೋಗಿ ಮಹಾಲಕ್ಷ್ಮಿಯನ್ನು ಕ್ಷಮೆ ಕೇಳಿದನು. ಆಗ ಮರಳಿ ಅವನಿಗೆ ಸ್ವರ್ಗಪ್ರಾಪ್ತಿಯಾಯಿತು. ಮನುಷ್ಯರಾದ ನಾವು ಕೂಡ ತಿಳಿಯದೆ ತಪ್ಪು ಮಾಡಿರಬಹುದು, ಆದರೆ ಅದಕ್ಕೆ ಪರಿಹಾರವಿದೆ. ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ಹೋಗಿ ಮತ್ತೆ ಸಿರಿ ಸಂಪತ್ತು ಬರಬೇಕಾದರೆ ಇಂದಿನಿಂದಲೇ ಈ ನಾಲ್ಕು ಪ್ರಾಯಶ್ಚಿತ್ತ ಕಾರ್ಯಗಳನ್ನು ಮಾಡಲು ಆರಂಭಿಸಿ. ಪರಿಹಾರ ಒಂದು, ಗೃಹಲಕ್ಷ್ಮಿಯ ಸಂತೃಪ್ತಿ. ಇದು ಎಲ್ಲಕ್ಕಿಂತ ಶಕ್ತಿಶಾಲಿ ಪರಿಹಾರ. ಇಂದು ಮನೆಗೆ ಹೋದ ತಕ್ಷಣ ನಿಮ್ಮ ಹೆಂಡತಿ ಅಥವಾ ತಾಯಿಯ ಬಳಿ ಮನಸಾರೆ ಕ್ಷಮೆ ಕೇಳಿ. ಇಷ್ಟು ದಿನ ತಿಳಿಯದೆ ನೋವು ಕೊಟ್ಟಿದ್ದೇನೆ, ಇನ್ನು ಮುಂದೆ ಹಾಗೆ ಮಾಡುವುದಿಲ್ಲ ಎಂದು ಮಾತು ಕೊಡಿ. ಅಷ್ಟೇ ಅಲ್ಲ, ಬರುವ ಶುಕ್ರವಾರದಂದು ಅಥವಾ ಅವರ ಹುಟ್ಟುಹಬ್ಬದಂದು ಅವರಿಗೆ ಇಷ್ಟವಾಗುವ ಒಂದು ಸಣ್ಣ ಉಡುಗೊರೆಯನ್ನು ನೀಡಿ. ಅದು ಹೂವಾಗಿರಲಿ, ಸೀರೆಯಾಗಿರಲಿ ಅಥವಾ ಸಿಹಿಯಾಗಿರಲಿ, ಪ್ರೀತಿಯಿಂದ ನೀಡಿ. ಯಾವಾಗ ನಿಮ್ಮ ಮನೆಯ ಹೆಣ್ಣು ಮಗಳು ಮನಸಾರೆ ನಗುತ್ತಾಳೋ ಆ ಕ್ಷಣವೇ ನಿಮ್ಮ ಜಾತಕದಲ್ಲಿ ಶುಕ್ರಗ್ರಹ ಬಲವಾಗುತ್ತಾನೆ. ಶುಕ್ರ ಬಲವಾದರೆ ಹಣದ ಪ್ರವಾಹ ತಾನಾಗಿಯೇ ಹರಿದು ಬರುತ್ತದೆ. ಪರಿಹಾರ ಎರಡು, ಸೂರ್ಯ ಅರ್ಘ್ಯ ಮತ್ತು ಆಲಸ್ಯ ನಿವಾರಣೆ. ಯಾರಿಗೆ ಬೆಳಿಗ್ಗೆ ಏಳಲು ಆಗುವುದಿಲ್ಲವೋ ಅಥವಾ ಯಾರು ಯಾವಾಗಲೂ ಆಲಸಿಗಳಾಗಿರುತ್ತಾರೋ ಅವರು ಇದನ್ನು ಮಾಡಲೇಬೇಕು. ಪ್ರತಿದಿನ ಸ್ನಾನ ಮಾಡಿದ ತಕ್ಷಣ ಒಂದು ತಾಮ್ರದ ಲೋಟದಲ್ಲಿ ನೀರು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅಕ್ಷತೆ ಮತ್ತು ಬೆಲ್ಲ ಹಾಕಿ ಸೂರ್ಯದೇವನಿಗೆ ಅರ್ಪಿಸಿ. ನೀರು ಬಿಡುವಾಗ ಓಂ ಸೂರ್ಯಾಯ ನಮಃ ಎಂದು ಹೇಳಿ. ಇದು ನಿಮ್ಮಲ್ಲಿರುವ ದಾರಿದ್ರ್ಯ ಮತ್ತು ಸೋಮಾರಿತನವನ್ನು ಸುಟ್ಟು ಹಾಕುತ್ತದೆ. ಸೂರ್ಯನ ಶಕ್ತಿ ನಿಮ್ಮಲ್ಲಿ ಬಂದರೆ ನೀವು ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತದೆ. ಪರಿಹಾರ ಮೂರು, ಅನ್ನದಾನ ಮತ್ತು ಗೋಗ್ರಾಸ.
ಊಟಕ್ಕೆ ಕೂರುವ ಮುನ್ನ ಒಂದು ನಿಯಮ ಮಾಡಿಕೊಳ್ಳಿ. ಬಡಿಸಿದ ತಟ್ಟೆಯಿಂದ ಮೊದಲ ತುತ್ತನ್ನು ಅಥವಾ ಒಂದು ರೊಟ್ಟಿಯನ್ನು ತೆಗೆದು ಪಕ್ಕಕ್ಕೆ ಇಡಿ. ಅದನ್ನು ಊಟವಾದ ಮೇಲೆ ಯಾವುದಾದರೂ ಹಸುಗೋ, ನಾಯಿಗೋ ಅಥವಾ ಪಕ್ಷಿಗಳಿಗೋ ನೀಡಿ. ನಮ್ಮ ಶಾಸ್ತ್ರ ಹೇಳುತ್ತದೆ, ತನ್ನ ಹೊಟ್ಟೆ ತುಂಬುವ ಮುನ್ನ ಮೂಕ ಪ್ರಾಣಿಯ ಹೊಟ್ಟೆ ತುಂಬಿಸುವವನ ಮನೆಯಲ್ಲಿ ಅನ್ನಪೂರ್ಣೆ ಸದಾ ನೆಲೆಸಿರುತ್ತಾಳೆ. ಇದು ನೀವು ಅನ್ನಕ್ಕೆ ಮಾಡಿದ ಅವಮಾನಕ್ಕೆ ಸರಿಯಾದ ಪ್ರಾಯಶ್ಚಿತ್ತ. ಪರಿಹಾರ ನಾಲ್ಕು. ಉಪ್ಪು ನೀರಿನ ಸ್ನಾನ ಮತ್ತು ಅಶುಚಿತ್ವ ನಿವಾರಣೆ. ಇದು ನಿಮ್ಮ ದೇಹದ ಮತ್ತು ಮನಸ್ಸಿನ ಕೊಳಕನ್ನು ತೆಗೆಯಲು ಇರುವ ದಾರಿ. ವಾರಕ್ಕೆ ಒಮ್ಮೆ, ವಿಶೇಷವಾಗಿ ಶನಿವಾರದಂದು ನೀವು ಸ್ನಾನ ಮಾಡುವ ನೀರಿಗೆ ಒಂದು ಮುಷ್ಟಿ ಕಲ್ಲುಪ್ಪು ಹಾಕಿ ಸ್ನಾನ ಮಾಡಿ. ಉಪ್ಪಿಗೆ ನಿಮ್ಮ ದೇಹದಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಮತ್ತು ಕೆಟ್ಟ ದೃಷ್ಟಿಯನ್ನು ಹೀರಿಕೊಳ್ಳುವ ಶಕ್ತಿಯಿದೆ. ಸ್ನಾನದ ನಂತರ ಶುಭ್ರವಾದ ಬಟ್ಟೆ ಧರಿಸಿ. ಹರಿದ ಬಟ್ಟೆಗಳನ್ನು ತಕ್ಷಣ ಮನೆಯಿಂದ ಹೊರಗೆ ಹಾಕಿ. ಯಾವಾಗ ನೀವು ಹೊರಗಿನಿಂದ ಮತ್ತು ಒಳಗಿನಿಂದ ಶುದ್ಧರಾಗುತ್ತೀರೋ ಆಗ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾಳೆ. ನಿಮ್ಮ ಸಾಲಗಳೆಲ್ಲವೂ ತೀರುತ್ತವೆ. ಈ ಮಾತುಗಳು ನಿಮಗೆ ಕಹಿ ಅನಿಸಬಹುದು, ಆದರೆ ಇದು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಒಳಿತಿಗಾಗಿ ಹೇಳಿದ ಸತ್ಯ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಆಪ್ತರಿಗೆ ಹಂಚಿಕೊಳ್ಳಿ, ಅವರಿಗೂ ಸತ್ಯ ತಿಳಿಯಲಿ. ನಿಮ್ಮ ಮನೆಯಲ್ಲಿ ಸದಾ ಸಂಪತ್ತು ತುಂಬಿರಲಿ ಎಂದು ಹಾರೈಸುತ್ತೇವೆ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಮತ್ತು ಇಂತಹದ್ದೇ ಅರ್ಥಪೂರ್ಣ ವಿಚಾರಗಳಿಗಾಗಿ ಕನ್ನಡ ವಿಚಾರಧಾರೆಗಳು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಸರ್ವೇ ಜನಃ ಸುಖಿನೋ ಭವಂತು. ಶುಭಮಸ್ತು. ಜೈ ಶ್ರೀಕೃಷ್ಣ. ಧನ್ಯವಾದಗಳು.